Smitas Kitchen, ರುಚಿಗಳ ಸರದಾರ.
ವೀಕ್ಷಕರೇ ನಮಸ್ಕಾರ. Smitas Kitchen YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾಗರ ಪಂಚಮಿ ಹಬ್ಬ ಬರ್ತಾ ಇದೆ. ಈ ಹಬ್ಬಕ್ಕೆ ತಂಬಿಟ್ಟು ಉಂಡೆ ಮಾಡದೆ ಹಬ್ಬ ಕಂಪ್ಲೀಟ್ ಆಗೋದೇ ಇಲ್ಲ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಕ್ವಿಕ್ಕಾಗಿ ಮತ್ತು ಅಷ್ಟೇ ಸಿಂಪಲ್ಲಾಗಿ ತಂಬಿಟ್ಟು ಉಂಡೆನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತಡ ಮಾಡದೆ ವಿಡಿಯೋನ ಶುರು ಮಾಡೋಣ ಬನ್ನಿ. ತಂಬಿಟ್ಟು ಉಂಡೆ ಮಾಡೋದಕ್ಕೆ ಬೇಕಾಗಿರೋ ಪದಾರ್ಥಗಳನ್ನು ನೋಟ್ ಮಾಡ್ಕೊಳ್ಳಿ. ಪುಟಾಣಿ, ಒಣಕೊಬ್ಬರಿ, ಗಸಗಸೆ, ಬಿಳಿ ಎಳ್ಳು, ಅಂಟು, ತುಪ್ಪ, ಏಲಕ್ಕಿ ಮತ್ತು ಬೆಲ್ಲ. ತಂಬಿಟ್ಟು ಉಂಡೆ ಮಾಡೋ ವಿಧಾನನ ನೋಡ್ಕೊಂಡು ಬರೋಣ ಬನ್ನಿ. ತಂಬಿಟ್ಟು ಉಂಡೆ ಮಾಡೋದಕ್ಕೆ ಬೆಲ್ಲದ ಪಾಕ ತುಂಬ ಹದವಾಗಿರ್ಬೇಕಾಗತ್ತೆ. ಫಸ್ಟಿಗೆ ಈ ಬೆಲ್ಲನೆಲ್ಲ ಕರಗಿಸ್ಕೊಳ್ಬೇಕಾಗತ್ತೆ. ಈಗ ನಾನು ತುಪ್ಪ, ಬೆಲ್ಲ ಮತ್ತು ಸ್ವಲ್ಪ ನೀರನ್ನು ಸೇರಿಸಿ ಈ ಪಾಕನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಲ್ಲ ಕರಗೋವರೆಗೂ ಸ್ವಲ್ಪ ಸಮಯ ಬೇಕಾಗುತ್ತೆ. ಈ ಬೆಲ್ಲ ಎಲ್ಲ ಕರಗಿ ಒಂದೆಳೆ ಪಾಕ ಬರೋಕ್ಕಿಂತ ಮೊದಲೇ ಫ್ಲೇಮ್ನ ಆಫ್ ಮಾಡಬೇಕಾಗತ್ತೆ. ಫ್ಲೇಮ್ನೆಲ್ಲ ಆಫ್ ಮಾಡಿ ಇದನ್ನ ಸೈಡಲ್ಲಿ ಎತ್ತಿಡ್ತಾ ಇದ್ದೀನಿ. ಈಗ ಉಂಡೆ ಮಾಡೋದಕ್ಕೆ ಏನೇನು ಪದಾರ್ಥ ಬೇಕಲ್ವಾ, ಆ ಪದಾರ್ಥನೆಲ್ಲ ಡ್ರೈ ಆಗಿ ಹುರ್ಕೊಳ್ಬೇಕಾಗತ್ತೆ. ಮೊದಲು ನಾನು ಒಣಕೊಬ್ಬರಿನ ಹುರ್ಕೊಳ್ತಾ ಇದ್ದೀನಿ. ಎಲ್ಲಾನು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಒಣಕೊಬ್ಬರಿ ಕಲರ್ ಸ್ವಲ್ಪ ಚೇಂಜ್ ಆದ್ರೆ ಸಾಕಾಗತ್ತೆ. ಈಗ ಒಣಕೊಬ್ಬರಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಇದನ್ನ ಸೈಡಲ್ಲಿ ಎತ್ತಿಡ್ತಾ ಇದ್ದೀನಿ. ಗಸಗಸೆನೂ ಸಹ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ನಿಮಿಷ ಇದನ್ನ ಡ್ರೈ ರೋಸ್ಟ್ ಮಾಡ್ಕೊಂಡ್ರೆ ಸಾಕು.
ಬಿಳಿ ಎಳ್ಳನ್ನು ಕೂಡ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಆದರೆ ಅಂಟನ್ನು ಮಾತ್ರ ನಾನು ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಅಂಟೆಲ್ಲ ತುಪ್ಪದಲ್ಲಿ ಫ್ರೈ ಆದರೆ ಡಬಲ್ ಸೈಜ್ ಆಗುತ್ತೆ. ಈಗ ತಂಬಿಟ್ಟು ಉಂಡೆ ಮಾಡೋದಕ್ಕೆ ಏನೇನು ಪದಾರ್ಥ ಬೇಕು ಅದನ್ನೆಲ್ಲ ನಾನು ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಒಂದು ಮಿಕ್ಸಿ ಜಾರಲ್ಲಿ ಪುಟಾಣಿ ಮತ್ತು ಏಲಕ್ಕಿನ ನೀಟಾಗಿ ಪೌಡರ್ ಮಾಡ್ಕೊಳ್ಬೇಕಾಗತ್ತೆ. ಈಗ ಪೌಡರ್ ಮಾಡ್ಕೊಂಡಿರುವಂಥ ಪುಟಾಣಿ ಮತ್ತು ಏಲಕ್ಕಿ ಮಿಶ್ರಣನ ಒಂದು ಮಿಕ್ಸಿಂಗ್ ಬೌಲ್ಗೆ ಸೇರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಮಿಕ್ಕಿದ ಪದಾರ್ಥಗಳನ್ನು ಸಹ ಇದ್ರ ಒಟ್ಟಿಗೆ ಸೇರಿಸ್ಬೇಕಾಗತ್ತೆ. ಈಗ ಫ್ರೈ ಮಾಡಿಟ್ಟಂಥ ಒಣಕೊಬ್ಬರಿನ ಸೇರಿಸ್ತಾ ಇದ್ದೀನಿ. ತುಪ್ಪದಲ್ಲಿ ಕರೆದಂಥ ಅಂಟನ್ನು ಸೇರಿಸ್ತಾ ಇದ್ದೀನಿ. ಗಸಗಸೆನ ಸೇರಿಸ್ತಾ ಇದ್ದೀನಿ. ಬಿಳಿ ಎಳ್ಳನ್ನು ಸೇರಿಸ್ತಾ ಇದ್ದೀನಿ. ಈಗ ಈ ಮಿಶ್ರಣನೆಲ್ಲ ಕೈಯಿಂದ ಹದವಾಗಿ ಕಲಿಸ್ಬೇಕಾಗತ್ತೆ. ಈಗ ನಾನಿದಕ್ಕೆ ಮೊದಲೇ ರೆಡಿ ಮಾಡಿಟ್ಟಂಥ ಬೆಲ್ಲದ ಪಾಕನ್ನು ಸಹ ಸೇರಿಸ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಂತ ಹಂತವಾಗಿ ಸೇರಿಸ್ಬೇಕಾಗತ್ತೆ. ಎಲ್ಲ ಪಾಕನೂ ಒಟ್ಟಿಗೆ ಸೇರಿಸೋದು ಬೇಕಾಗಿಲ್ಲ. ಈಗ ನಾನಿದಕ್ಕೆ ಸ್ವಲ್ಪ ಬೆಲ್ಲದ ಪಾಕನ ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ಬೇಕು ಅಂದರೆ ಬೆಲ್ಲದ ಪಾಕನ ಸೇರಿಸ್ಕೊಳ್ಬೋದು. ಈಗ ಕೈಗೆ ಸ್ವಲ್ಪ ತುಪ್ಪನ ಹಚ್ಕೊಂಡು ಉಂಡೆನ ಕಟ್ಟೋದಕ್ಕೆ ಶುರು ಮಾಡಬೇಕಾಗತ್ತೆ. ಸ್ವಲ್ಪ ಕೈಗೆ ತುಪ್ಪ ಹಚ್ಕೊಂಡ್ರೆ ಉಂಡೆ ಅಂತೂ ತುಂಬಾನೇ ಹದವಾಗಿ ಬರುತ್ತೆ. ಈ ತಂಬಿಟ್ಟು ಉಂಡೆ ಮಾಡೋದಕ್ಕೆ ಬೇರೆ ವಿಧಾನನೇ ಇದೆ ಅಂತಾನೆ ಹೇಳ್ಬೋದು. ಮೊದಲಿಗೆ ಇದನ್ನ ರೌಂಡಾಗಿ ಕಟ್ಟಿ ಸೈಡೆಲ್ಲ ತಟ್ಕೊಳ್ಬೇಕಾಗತ್ತೆ. ಅದ್ರ ಜೊತೆಗೆ ಮೇಲೆ ಸ್ವಲ್ಪ ಹೊಂಡದ ಥರ ಮಾಡಿದರೆ ತಂಬಿಟ್ಟು ಉಂಡೆ ತುಂಬ ಅದ್ಭುತವಾಗಿ ರೆಡಿ ಆಗಿದೆ ಅಂತಾನೆ ಅರ್ಥ. ಎಲ್ಲ ಉಂಡೆನೂ ನಾನು ಇದೇ ಥರ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಈ ಥರ ನಾನು ಎಲ್ಲ ತಂಬಿಟ್ಟು ಉಂಡೆನೂ ಸಹ ರೆಡಿ ಮಾಡಿಟ್ಟಿದ್ದೀನಿ. ಈ ತಂಬಿಟ್ಟು ಉಂಡೆ ಬರೀ ಹಬ್ಬಕ್ಕೆ ಮಾತ್ರ ಅಲ್ಲ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನೋಡ್ತಾ ಇದ್ದೀರಲ್ವಾ ವೀಕ್ಷಕರೇ, ಅದ್ಭುತವಾದಂಥ ತಂಬಿಟ್ಟು ಉಂಡೆನ ರೆಡಿ ಮಾಡಿ ಇಟ್ಟಿದ್ದೀನಿ. ನಾಗರ ಪಂಚಮಿ ಹಬ್ಬ ದಿನದಂದು ಮಹಿಳೆಯರು ತಮ್ಮ ಮನೆಯ ಸದಸ್ಯರ ಆರೋಗ್ಯ ಮತ್ತು ಸಂತೋಷಕ್ಕಾಗಿ ನಾಗದೇವರನ್ನ ಪ್ರಾರ್ಥಿಸ್ತಾರೆ. ನಾಗಪಂಚಮಿಯಂದು ತಂಬಿಟ್ಟು ಉಂಡೆಗಳನ್ನು ನೈವೇದ್ಯ ಮಾಡುವುದರ ಹಿಂದಿರುವ ಇನ್ನೊಂದು ಕಾರಣವೇನೆಂದರೆ ಇದು ಒಂದು ಸಾಂಪ್ರದಾಯಿಕ ನಂಬಿಕೆ ಮತ್ತು ಆಚರಣೆಯಾಗಿದೆ. ನಾಗರ ಪಂಚಮಿ ದಿನ ತಂಬಿಟ್ಟು ಉಂಡೆಗಳನ್ನು ಮಾಡೋದ್ರಿಂದ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ನೆಲೆಸುತ್ತದೆ ಎಂಬುದು ನಂಬಿಕೆ. ಮಹಿಳೆಯರಿಗಂತೂ ಈ ನಾಗರ ಪಂಚಮಿ ಹಬ್ಬ ಖುಷಿ ಮತ್ತು ತುಂಬ ಸಡಗರನ ತಂದುಕೊಡುತ್ತೆ. ವೀಕ್ಷಕರೇ, ನೋಡಿದ್ರಿ ಅಲ್ವಾ, ನಾಗರ ಪಂಚಮಿ ಹಬ್ಬಕ್ಕೆ ಕ್ವಿಕ್ ಆಗಿ ಮತ್ತು ಸಿಂಪಲ್ ಆಗಿ ತಂಬಿಟ್ಟು ಉಂಡೆನ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ನೀವು ಕೂಡ ಇದೇ ವಿಧಾನದಲ್ಲಿ ತಂಬಿಟ್ಟು ಉಂಡೆನ ಮನೆಯಲ್ಲಿ ರೆಡಿ ಮಾಡಿ ನೈವೇದ್ಯ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಹಾಕೋದಕ್ಕೆ ಮಾತ್ರ ಮರಿಬೇಡಿ. ಈ ವಿಡಿಯೋ ನಿಮಗಿಷ್ಟ ಆದರೆ smitas kitchen YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.
smitas kitchen, ರುಚಿಗಳ ಸರದಾರ.